ಹೇಳೋಣ, ಅವರೊಂದು ಅಭಿಪ್ರಾಯ ಹೇಳಿದ್ದಾರೆ ಅಂತ. ಆದರೆ ಅದನ್ನು ಪಾಠಭೇದ ಇದೆ ಅಂತ ಸಮರ್ಥನೆ ಮಾಡೋದು ತುಂಬ ಸಾಹಸದ ಕೆಲಸ ಅಂತ ಅನಿಸ್ತದೆ ನನಗೆ.
ಹಿಂದಿನವ್ರು ಯಾರೂ ಮಾತಾಡ ಹೇಳದೇ ಇದ್ದಂತಹದನ್ನ ಅವ್ರು ಹೇಳಿದ್ದು ಮಹಾ ಸಾಹಸ ಅಂತ ಹೇಳಿದ್ರೆ,
ಪೂರ್ವಾಚಾರ್ಯರು ಯಾರು ಹೇಳದೇ ಇದ್ದಿದ್ದನ್ನು ಹೇಳಿದ್ದು ಅತಿ ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ. ತುಂಬ ಸಾಹಸದ ಕೆಲಸ ಅಂತ ಅನಿಸ್ತದೆ. ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ.
ಮಹಾಭಾಷ್ಯಕಾರರ ವಾಕ್ಯ, ಕಥಂ ತ್ವೇತ್ಸತ್ ಸೂತ್ರಂ ಪಠಿತವ್ಯಂ ಕಿಂ ಆಕಡಾರಾದೇಕಾ ಸಂಜ್ಞಾ ಇತಿ ಆಹೋಸ್ಮಿತ್ ಪ್ರಾಕ್ಕಡಾರಾತ್ ಪರಂ ಕಾರ್ಯಮಿತಿ. ಉಭಯತಃ ಹ್ಯಾಚಾರ್ಯೇಣ ಶಿಷ್ಯಾಃ ಸೂತ್ರಂ ಪ್ರತಿಪಾದಿತಾಃ. ಕೇಚಿದ್ ಆಕಡಾರಾದೇಕಾ ಸಂಜ್ಞಾ ಇತಿ, ಕೇಚಿತ್ ಪ್ರಾಕ್ಕಡಾರಾತ್ ಪರಂ ಕಾರ್ಯಮಿತಿ. ಇದಕ್ಕಿಂತ ಹೆಚ್ಚು ಪ್ರಮಾಣ ಇನ್ನೇನು ಬೇಕು ಹೇಳಿ? ಅಂದರೆ ಎಷ್ಟರ ಮಟ್ಟಿಗೆ ಒಟ್ಟಾರೆ ಪಾಠಭೇದ ಇರಬಹುದು? ನೋ. ಸೂತ್ರದಲ್ಲಿಯೂ ಪಾಠಭೇದ ಇರಬಹುದು? ಅಲ್ಲ. ಸಂಕಲನ ಅಲ್ಲ. ಸೂತ್ರಕಾರರೇ ಎರಡು ತರಹ ಇಬ್ಬರು ಶಿಷ್ಯರಿಗೆ ಉಪದೇಶ ಮಾಡಿದ್ದಾರೆ ಅಂತ ಝಳಝಳ ಶಬ್ದದಿಂದ ಪತಂಜಲಿಗಳು ಹೇಳ್ತಾರೆ. ವ್ಯಕ್ತಿ ಭೇದವನ್ನು ಅವರು ಹೇಳಿದರು, ಅವಸ್ಥಾಭೇದವನ್ನು ಸತ್ಯನಾಥರು ಹೇಳಿದರು. ಸೂತ್ರ ನಿರ್ಮಾಣ ಕಾಲದಲ್ಲಿ ಒಂದು, ಉಪದೇಶ ಕಾಲದಲ್ಲಿ ಒಂದು ಅಂತ. ಓಮಿತ್ಯೇತದಕ್ಷರ ಮುದ್ಗೀತಮುಪಾಸೀತ ಇತ್ಯತ್ರ ಜಿಜ್ಞಾಸ್ಯಸ್ಯ ನಿರ್ಣಯ ಕರ್ತವ್ಯೋ ವಾ ತವ ಆಯುಷ್ಮನ್ ತರ್ಹಿ ಓಮಥಾತೋ ಜಿಜ್ಞಾಸ ಇತಿ ಗ್ರಹಣ. ತದ್ವಿಜಿಜ್ಞಾಸಸ್ಸು ತದ್ಬ್ರಹ್ಮ ಇತ್ಯತ್ರ ಜಿಜ್ಞಾಸ್ಯಸ್ಯ ನಿರ್ಣಯ ಕರ್ತವ್ಯೋ ವಾ ಆಯುಷ್ಮನ್ ತರ್ಹಿ ಅಥಾತೋ ಬ್ರಹ್ಮ ಜಿಜ್ಞಾಸ ಇತಿ ಗ್ರಹಣ ಅಂತ ಹೇಳಿದರು. ಅನಧೀತ್ಯ ಮಹಾಭಾಷ್ಯಂ ವ್ಯಾಖ್ಯಾತಂ ಯದನುಗ್ರಹಾತ್ ವಂದೇ ತಂ ವಿಧಿನಾ ಸತ್ಯನಿಧಿಂ ಸಜ್ಞಾನ ಸಿದ್ಧಯೇ. ಆಮೂಲಾಗ್ರ ನಿಬದ್ಧ ತರ್ಕ ಜಟಿಲಂ ಶಬ್ದೈಕ ಜೀವಾತುಕಂ ಮೀಮಾಂಸಾನಯ ವ್ಯಾಪಿ ಶಂಕರವಚೋ ಹುಂಕಾರ ಭಂಗಪ್ರದಂ ಶಾಸ್ತ್ರಂ ಚಂದ್ರ ಚತುಷ್ಟಯಾತ್ಮಕಮಿದಂ ಅಸ್ವಪ್ನ ತಂತ್ರಾಂತರಾಹ ವ್ಯಾಖ್ಯಾಸ್ಯಂತಿ ಪಠಂತಿ ಹಂತ ಕಿಮಹೋ ಕಿಂ ವಾ ಕಲೌ ದುರ್ಘಟಂ. ಇಷ್ಟು ವ್ಯಾಕರಣದ, ಮೀಮಾಂಸಾದ, ತರ್ಕಶಾಸ್ತ್ರದ ಸಕಲ ಪರಂಪರೆಗಳ ಪ್ರಾಚೀನರ ಎಲ್ಲ ಗ್ರಂಥಗಳ ಸಂಪ್ರದಾಯ, ನಮ್ಮ ಶುದ್ಧವಾದ ಸನಾತನ ಸಂಪ್ರದಾಯದ ಶಾಸ್ತ್ರದ ಮರ್ಮಗಳನ್ನು ತಿಳಿಯದೆ, ಆ ಶಾಸ್ತ್ರಗಳ ವರ್ಮಗಳನ್ನು ಹಾಕಿಕೊಳ್ಳದೆ ಇಂತಹ ಶ್ರೀಮದಾಚಾರ್ಯರ ಗ್ರಂಥಗಳಿಗೆ, ಟೀಕಾ ಗ್ರಂಥಗಳಿಗೆ ವ್ಯಾಖ್ಯಾನಗಳನ್ನು ಮಾಡುವುದು ಅಂದರೆ ಅಷ್ಟು ಸುಲಭ ಕೆಲಸ ಅಲ್ಲ. ಎಷ್ಟು ಯಾರೂ ನಮ್ಮನ್ನು ಮಾತಾಡಿಸಿದ್ದಿಲ್ಲ ಅಂದರೆ ನಾವು ಯಾರಿಗೂ ಏನು ಅಂತಿದ್ದೇ ಇಲ್ಲ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಈ ಥರದ ಹಗರಾದ ಮಾತುಗಳನ್ನು ಆಡಬೇಕಾಗಿದ್ದರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನುವುದನ್ನು ಮಾತ್ರ ಅತ್ಯಂತ ಘಂಟಾಘೋಷವಾಗಿ ಹೇಳ್ತೇವೆ.